ಸ್ನೇಹಿತರೆ, ಸ್ಥಳ ಪುರಾಣದ ಮತ್ತೊಂದು ಎಪಿಸೋಡ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಇದೇ ಜನವರಿ 22, 2024ಕ್ಕೆ ಭಗವಾನ್ ಶ್ರೀರಾಮರ ಭವ್ಯವಾದ ದೇವಸ್ಥಾನ ಅಯೋಧ್ಯೆಯಲ್ಲಿ ಉದ್ಘಾಟನೆ ಆಗ್ತಾ ಇದೆ. ನಮಗೆ ಗೊತ್ತು, ನೀವೆಲ್ಲ ಆ ಭವ್ಯವಾದ ಕ್ಷಣಗಳನ್ನ ಕಣ್ತುಂಬಿಕೊಳ್ಳೋದಿಕ್ಕೆ ಕಾಯ್ತಾ ಇದ್ದೀರಾ. ಹಾಗಾದ್ರೆ ಮತ್ತೆ ಆಗ್ತಡ, ಭಗವಾನ್ ಶ್ರೀರಾಮ, ಶ್ರೀ ಲಕ್ಷ್ಮಣ ಮತ್ತು ಮಾತೆ ಸೀತೆ ವನವಾಸದ ಸಮಯದಲ್ಲಿ ಓಡಾಡಿದಂತ ಅಸಂಖ್ಯಾತ ಪ್ರದೇಶಗಳು ನಮ್ಮ ಸುತ್ತಮುತ್ತ ಸುಮಾರಿವೆ. ಅವುಗಳಲ್ಲಿ ಒಂದಾದ ಪುರಾತನ ಐತಿಹ್ಯವುಳ್ಳ ಒಂದು ಸುಂದರವಾದ ದೇವಸ್ಥಾನಕ್ಕೆ ನಾವು ಇವತ್ತು ಬಂದಿದ್ದೀವಿ. ಆ ಸ್ಥಳ ಯಾವುದು ಅಂತೀರಾ? ಮೃಗವಧೆ. ಪವಿತ್ರ ಗ್ರಂಥ ರಾಮಾಯಣದ ನಂಟಿನೊಟ್ಟಿಗೆ ಅಂಟಿಕೊಂಡಿರುವ ಈ ಊರಿನ ಹೆಸರು ಮೃಗವಧೆ. ಹೆಸರೇ ಸೂಚಿಸುವಂತೆ ಈ ಜಾಗ ಭಗವಾನ್ ಶ್ರೀರಾಮ ರಾಕ್ಷಸಿ ರೂಪದಲ್ಲಿದ್ದ ಮಾಯಾವಿ ಮೃಗ ಜಿಂಕೆ ಮಾರೀಚನನ್ನ ಕೊಂದು ಭಗವಾನ್ ಶ್ರೀ ಶಿವನನ್ನ ಪೂಜಿಸಿದಂತ ಸ್ಥಳ. ಹಿಂದಿನ ವಾರದ ಸ್ಥಳ ಪುರಾಣದಲ್ಲಿ ಕೊಪ್ಪ ತಾಲೂಕು ಕೆಸವೆ ಗ್ರಾಮದ ಕಮಂಡಲ ಗಣಪತಿ ಹಾಗೂ ಬ್ರಾಹ್ಮಿ ನದಿಯ ಬಗ್ಗೆ ನಾವು ತಿಳಿಸ್ಕೊಟ್ಟಿದ್ವಿ. ನೀವು ಆ ವಿಡಿಯೋ ಇನ್ನೂ ನೋಡಿಲ್ಲ ಅಂತ ಹೇಳಿದ್ರೆ ಮೇಲ್ಗಡೆ ಲಿಂಕ್ ಕೊಟ್ಟಿದ್ದೀವಿ, ದಯವಿಟ್ಟು ಒಮ್ಮೆ ನೋಡಿ. ಆ ಬ್ರಾಹ್ಮಿ ನದಿಯ ತಟದಲ್ಲಿರುವ ಮೃಗವಧೆ ದೇವ ಶಿವ ಶ್ರೀ ಮಲ್ಲಿಕಾರ್ಜುನನ ಪುಣ್ಯಸ್ಥಾನ. ಮಲೆನಾಡ ಹಚ್ಚ ಹಸಿರಿನ ವನಸಿರಿ ಜೊತೆಗೆ ಕೆಸವೆಯಲ್ಲಿ ಗಣಪನ ಪಾದದಡಿಯಿಂದ ಹುಟ್ಟುವಂತ ಬ್ರಾಹ್ಮಿ ಇಲ್ಲಿ ತಂದೆ ಶಿವನ ಪಾದ ಸವರ್ಕೊಂಡು ಅಸಂಖ್ಯಾತ ಭಕ್ತರ ಆಶಯಗಳಿಗೆ ಸ್ಫೂರ್ತಿಯಾಗಿ ಜೀವನದಿ ತಾಯಿ ತುಂಗಾಳನ್ನ ಮುಂದೆ ಸೇರ್ತಾಳೆ. ಬನ್ನಿ ಹಾಗಾದ್ರೆ ಮೃಗವಧೆ ಕ್ಷೇತ್ರದ ಸಂಪೂರ್ಣ ಮಾಹಿತಿಯನ್ನ ಸ್ಥಳೀಯರಿಂದಲೇ ತಿಳ್ಕೊಳ್ಳೋಣ.
ಮಾರೀಚ ಮೃಗವಧ ಕ್ಷೇತ್ರ ಅಂತ ಇದು ಹೆಸರು. ಈ ಮಾರೀಚ ಮಾಯಾಜಂಕಿಯಾಗಿ ಬಂದು ರಾಮಾಯಣದಲ್ಲಿ ಮಾರೀಚ ಮಾಯಾಜಂಕಿಯಾಗಿ ಬಂದು ರಾಮ ಅದನ್ನು ಬೆನ್ನಟ್ಟಿ ಬಂದು ಇಲ್ಲಿ ವಧೆ ಮಾಡಿರ್ತಾನೆ ಅಂತೇಳಿ ಒಂದು ಇತಿಹಾಸ ಇದೆ. ಆ ಇತಿಹಾಸದಲ್ಲಿ ಆ ಮಾರೀಚ ಪೂಜೆ ಮಾಡೋಂಥ ಈಶ್ವರಲಿಂಗ ರಾಮ ಇಲ್ಲಿ ಪ್ರತಿಷ್ಠೆ ಮಾಡಿರೋದು. ಅದಕ್ಕೆ ಮಾರೀಚ ಮೃಗವಧ ಕ್ಷೇತ್ರ ಅಂತ ಹೆಸರು ಬಂತು. ಮತ್ತು ಮಾರೀಚ ಪೂಜೆ ಮಾಡಿದಂಥ ಈಶ್ವರಲಿಂಗನ ರಾಮ ಮಾರೀಚನ ಮಾಯಾಜಿಂಕೆನ ಸಂಹಾರ ಮಾಡಿ ಅದನ್ನು ಇಲ್ಲಿ ಪ್ರತಿಷ್ಠೆ ಮಾಡ್ದ ಅಂತ ಒಂದು ಇದಿದೆ ಇತಿಹಾಸ ಇದೆ. ಮತ್ತು ಇಲ್ಲಿ ಬಂದ ಭಕ್ತಾದಿಗಳು ದೇವರಲ್ಲಿ ಪ್ರಾರ್ಥನೆ ಮಾಡಿಬಿಟ್ಟು ತಮ್ಮ ಒಂದು ಏನೋ ಕಷ್ಟ ಸುಖಗಳನ್ನು ಕೇಳ್ಕೊಂಡ್ರೆ ಅದನ್ನು ಇಲ್ಲಿ ಪರಿಹಾರ ಮಾಡ್ತಾನೆ. ಅಂದರೆ ಪರಿಹಾರ ಮಾಡ್ತಾನೆ ಅಂದರೆ ಗೊತ್ತಾಗೋದು ಹೇಗೆ ಅಂದರೆ, ನಮಗೆ ಅವರು ಆ ಸೇವೆಯನ್ನು ಪ್ರಾರ್ಥನೆ ಮಾಡ್ಕೊಂಡು ಹೋಗಿ ಮತ್ತೆ ಬಂದು ಇಲ್ಲಿ ಆ ಸೇವೆ ಅದು ಪರಿಹಾರ ಆಯಿತು ಅಂತ ಹೇಳ್ಬಿಟ್ಟು ಆ ಸೇವೆಗಳನ್ನು ಮಾಡಿಸ್ಕೊಂತ ಹೋಗ್ತಿದ್ದಾರೆ. ಇಲ್ಲಿ ಜಾಸ್ತಿ ಶತರುದ್ರಾಭಿಷೇಕ ಅಂತ ಅದನ್ನು ಭಕ್ತಾದಿಗಳು ಯಾವಾಗಲೂ ಮಾಡಿಸ್ತಾ ಇರ್ತಾರೆ ಅವ್ರ ಹರಕೆ ಹೊತ್ಕೊಂಡು. ಮತ್ತು ಇಲ್ಲಿ ಒಂದು ಕೆಲವೊಂದು ಕಾಯಿಲೆಗಳು, ಗ್ರಹಚಾರಗಳಿಗೆ ತೀರ್ಥ ಸ್ನಾನ ಅಂತ ಮಧ್ಯಾಹ್ನ ಮಹಾಮಂಗಳಾರತಿ ಆದ ಕೂಡಲೇ ಮಾಡಿಸ್ತಾರೆ. ಅದಕ್ಕೆ ಭಾರಿ ಜನ ಬರ್ತಾರೆ.
ವರ್ಷದಲ್ಲಿ ಯಾವ ದಿನಗಳಲ್ಲಿ ತುಂಬಾ ಒಂದು ಜಾತ್ರೆ ಆ ರೀತಿ
ಈ ಜಾತ್ರೆ ಮಾರ್ಚಿಯಲ್ಲಿ ಜಾತ್ರೆ ನಡೆಯುತ್ತೆ, ರಥೋತ್ಸವ 7 ದಿನ ಕಾಲ. ಮತ್ತು ಈ ಶ್ರಾವಣ ಮಾಸ ಮತ್ತು ಶನಿವಾರ ಮತ್ತು ಸೋಮವಾರ ವಿಶೇಷವಾದ ಜನಗಳು ಬರ್ತಾರೆ, ಪೂಜೆಗಳು ನಡೀತಾ ಇರುತ್ತೆ. ಮತ್ತು ಇಲ್ಲಿ ಪ್ರಶ್ನೆ ಹೇಳೋದು ಅಂತ ಒಂದಿದೆ. ದೇವರ ತಲೆ ಮೇಲಿಂದ ಹೂವು ತೆಗೆದು ಅದನ್ನು ತಂದು ಭಟ್ರು ನಿಮ್ಮ ಕಷ್ಟ ಸುಖಗಳಿಗೆ ಅದಕ್ಕೆ ಉತ್ತರ ಹೇಳ್ತಾರೆ. ಅದು ಇಲ್ಲಿ ಪ್ರಸಿದ್ಧಿಯಾಗಿ ನಡೀತಾ ಇದೆ. ಇಲ್ಲಿ ದಿನ ಅನ್ನ ಸಂತರ್ಪಣೆಯು ನಡೀತಾ ಇದೆ ಡೈಲಿ, ಭಕ್ತಾದಿಗಳಿಂದ ಡೈಲಿ ಡೈಲಿ ನಡೀತಾ ಇದೆ. ಇದು ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟ ದೇವಸ್ಥಾನ.
ಈಗ ಒಂದು ದಿವಸದ ಅನ್ನದಾನಕ್ಕೆ ಇಲ್ಲ 500 ರೂಪಾಯಿ ಕೊಟ್ಟಿದ್ರೆ ಒಂದು ದಿವಸ ಅವ್ರ ಹೆಸರಲ್ಲಿ ಅನ್ನದಾನ ಮಾಡಿ ಪ್ರಸಾದ ಕಳಿಸುವಂಥ ವ್ಯವಸ್ಥೆ ಇದೆ. ನಿರಂತರವಾಗಿ ಇಲ್ಲಿ ಅನ್ನದಾನ ನಡೀತಾ ಇರುತ್ತೆ. ಇನ್ನೊಂದೇನೆಂದರೆ 10,000 ರೂಪಾಯಿ ಶಾಶ್ವತ ನಿಧಿ ಅಂತ ಒಂದು ತಗೊಳ್ತೀವಿ. ಅದು ನೀವು ವರ್ಷದಲ್ಲಿ ಕೊಟ್ಟಿರೋಂಥ ಒಂದು ದಿವಸ ಆ ಡೇಟಿಗೆ ಕೊಟ್ಟರೆ ಪ್ರತಿ ವರ್ಷವೂ ಅನ್ನದಾನ ಇರುವಷ್ಟು ದಿವಸನೂ ನಿಮ್ಮ ಹೆಸರಲ್ಲಿ ಅಲ್ಲಿ ಸೇವೆ ಆಗುತ್ತೆ, ಪ್ರಸಾದ ಅಂತ ತಲುಪಿಸೋ ವ್ಯವಸ್ಥೆ ಆಗುತ್ತೆ.
ತಲುಪಿಸುವ ವ್ಯವಸ್ಥೆ ಆಗುತ್ತೆ.
ವ್ಯವಸ್ಥೆ ಆಗುತ್ತೆ. ನೀವು ಅಡ್ರೆಸ್ಸನ್ನು ಕೊಟ್ಟಾಗಿ ಕೊಟ್ಟಿರೋ ಡೇಟಿಗೆ ಆ ದಿವಸ ನಾವು ಮಾಡಿ ಕಳಿಸೋ ವ್ಯವಸ್ಥೆ ಇರುತ್ತೆ.
ನೀವೀಗ ಅಲ್ಲಿ ಹೊರಗಡೆ ಬರೆದ್ರಲ್ಲ, ಅದು ಆ ದಿನದ ಅನ್ನದಾನದ ಹೆಸರು
ಹಾಂ, ಹೌದಾ? ಹಾಂ, ಪ್ರತಿ ದಿವಸದ ಅನ್ನದಾನ ಹೊರಗಡೆ ಬೋರ್ಡಿಗೂ ಬರೀತೀವಿ. ಜೊತೆಗೆ ಅಲ್ಲಿ ಒಳಗಡೆ ನಮ್ದು ಅನ್ನದಾನದ ಊಟ ಹಾಲಲ್ಲಿ ಒಂದು LED ಇದೆ, ಅದ್ರ ಮೇಲೂ ಅದು ಹೆಸರು ಬರ್ತಾ ಇರುತ್ತೆ.
ಹೆಸರು ಬರ್ತಾ ಇದೆ.
ಹಾಂ, ಅಂದರೆ ಪ್ರತಿಯೊಬ್ಬರಿಗೂ ಅಮೌಂಟ್ ಕೊಡೋಂಥವ್ರಿಗೆ, ಸೇವೆ ಮಾಡಿಸೋರಿಗೆಲ್ಲ ಒಂದು ಅನುಕೂಲ ಅಂತ.
ಸ್ನೇಹಿತರೆ, ಪುರಾತನ ಐತಿಹ್ಯದೊಟ್ಟಿಗೆ ಸಂಬಂಧಿಸಿದ ಈ ದೇವಾಲಯ ಈ ಕಾಲಘಟ್ಟದಲ್ಲಿ ಕೂಡ ಸಾವಿರಾರು ಜನರಿಗೆ ಅನ್ನದಾನ ಮಾಡಿ ಶಿವಮೊಗ್ಗ ಜಿಲ್ಲೆಯ ಧಾರ್ಮಿಕ ಸ್ಥಳಗಳ ಪಟ್ಟಿಯಲ್ಲಿ ಅನನ್ಯವಾಗಿ ಗುರುತಿಸಿಕೊಂಡಿದೆ. ನೀವೇನಾದರೂ ಸದ್ಯಕ್ಕೆ ಅಯೋಧ್ಯೆ ಶ್ರೀರಾಮರ ದೇವಾಲಯದ ಉದ್ಘಾಟನೆಗೆ ಹೋಗ್ಲಿಕ್ಕಾಗದೇ ಇದ್ರೆ ನಿಮ್ಮ ಟ್ರಾವೆಲ್ ಲಿಸ್ಟ್ನಲ್ಲಿ 2024ಕ್ಕೆ ಮೃಗವಧೆಯನ್ನ ಸೇರಿಸ್ಕೋಬಹುದು. ಮೃಗವಧೆ ರಾಜಧಾನಿ ಬೆಂಗಳೂರಿನಿಂದ 395 ಕಿಲೋಮೀಟರ್, ಜಿಲ್ಲಾ ಕೇಂದ್ರ ಶಿವಮೊಗ್ಗದಿಂದ 85 ಕಿಲೋಮೀಟರ್, ತೀರ್ಥಹಳ್ಳಿ ಹಾಗೂ ಕೊಪ್ಪದಿಂದ 25 ಕಿಲೋಮೀಟರ್ ದೂರದಲ್ಲಿದೆ. ಅಕಾಮಿಡೇಷನ್ಗೆ ಸುತ್ತಮುತ್ತ ಹತ್ತಾರು ಹೋಮ್ಸ್ಟೇಗಳಿವೆ. ತೀರ್ಥಹಳ್ಳಿ ಹಾಗೂ ಕೊಪ್ಪದಲ್ಲಿ ಲಾಡ್ಜ್ ಸೌಲಭ್ಯ ಕೂಡ ಇದೆ. ಮತ್ತ್ಯಾಕ್ ತಡ, ನೆನಪಿನ ಬುತ್ತಿಗೆ ಮತ್ತೊಂದು ಸ್ಥಳವನ್ನ ಆದಷ್ಟು ಬೇಗ ಸೇರಿಸ್ಕೊಳ್ಳಿ. ಸ್ನೇಹಿತರೆ, ಇವಿಷ್ಟು ಈ ವಾರದ ಸ್ಥಳ ಪುರಾಣದ ವಿಡಿಯೋ. ನಿಮ್ಮ ಮುಂದೆ ಇನ್ನಷ್ಟು ಅದ್ಭುತ ವಿಡಿಯೋಗಳನ್ನ ತರುವ ಯೋಚನೆ ನಮ್ದು. ಆ ಕಾರ್ಯಕ್ಕೆ ನಮ್ಮ ಚಾನಲ್ಗೆ ಲೈಕು, ಶೇರು ಹಾಗೂ ಸಬ್ಸ್ಕ್ರೈಬ್ ಅನ್ನೋ ಉಡುಗೊರೆ ನಿಮ್ದು. ಏನಂತೀರಾ? ಮರಿಬೇಡಿ. ಧನ್ಯವಾದಗಳು.